ಶಾಸಕ ಎನ್.ಟಿ. ಶ್ರೀನಿವಾಸ್ ರಿಂದ ಕಣ್ಣಿನ ಪೊರೆ ಉಚಿತ ಶಸ್ತ್ರಚಿಕಿತ್ಸೆ ಸೇವೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಕ್ಷೇತ್ರದ ಬಡ ಜನರ ಆರೋಗ್ಯ ಸುಧಾರಣೆಗಾಗಿ ನಿರಂತರ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅದಕ್ಕೆ ಸಾಕಷ್ಟು ನಿದರ್ಶನಗಳಿದ್ದು, ಮಾರ್ಚ್ 21 ಮತ್ತು 22ರಂದು ಹೊಸಪೇಟೆ ನಗರದ ಅಶ್ವಿನಿ ಕಣ್ಣಿನ ಆಸ್ಪತ್ರೆಯಲ್ಲಿ ಕ್ಷೇತ್ರದ ನೂರಾರು ಬಡ ಜನರಿಗೆ ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ಸೇವೆ ಒದಗಿಸುವ ಮೂಲಕ ಬಡವರ ಬಾಳಿನ ಅಂಧಕಾರ ತೊಲಗಿಸಿ ಅವರ ಜೀವನದಲ್ಲಿ ಬೆಳಕಾಗಿದ್ದಾರೆ. ಶಾಸಕರು ಚುನಾವಣೆ ಸಂದರ್ಭದ ಪ್ರಚಾರ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯಕ್ಕಾಗಿ ಹೆಚ್ಚು ಒತ್ತು ಕೊಡುವುದಾಗಿ ಭರವಸೆ ನೀಡಿದ್ದರು. ಅವರು ನುಡಿದಂತೆ ನಡೆದುಕೊಳ್ಳುತ್ತಿದ್ದಾರೆಂದು ಪ್ರಜ್ಞಾವಂತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದ ಲಕ್ಷಾಂತರ ಜನರ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡುವ ಮೂಲಕ ಕ್ಷೇತ್ರದ ಜನರ ಪಾಲಿನ ಆಧುನಿಕ ಬೇಡರ ಕಣ್ಣಪ್ಪರಾಗಿದ್ದಾರೆ ಎಂದು ಚಿಕಿತ್ಸೆ ಪಡೆದ ಲಕ್ಷಾಂತರ ಜನ ಸ್ಮರಿಸುತ್ತಿದ್ದಾರೆ. ಸರ್ಕಾರದ ಗ್ಯಾರಂಟಿಗಳನ್ನು ಕ್ಷೇತ್ರದ ಜನತೆಗೆ ಸಮರ್ಪಕವಾಗಿ ದೊರಕುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಕ್ಷೇತ್ರದ ಜನ ಹಿತ ಕಾಯುತ್ತಿದ್ದಾರೆ. ಶಾಸಕರ ಸೇವಾ ಮನೋಭಾವ, ಜನಪರ ಕಾಳಜಿಯ ಕಾರ್ಯಗಳಿಗೆ ಹಾಗೂ ಯೋಜನೆಗಳಿಗೆ ಕ್ಷೇತ್ರದೆಲ್ಲೆಡೆಯೂ ಮೆಚ್ಚುಗೆ ವ್ಯಕ್ತವಾಗಿದೆ ಮತ್ತು ಕ್ಷೇತ್ರದ ಸಮಸ್ತ ಜನತೆ ಅದಕ್ಕಾಗಿ ಶಾಸಕರನ್ನು ಅಭಿನಂದಿಸುತ್ತಿದ್ದಾರೆ. News bureau VG Rishabhendra, Kudligi.
ಹಲ್ಲು ತಿಕ್ಕೋಬೋದು. ಮುಖ ಒರೆಸ್ಕೋಬೇಕಾತಂದ್ರೆ ಚಲೋ ಬಟ್ಟೆನ ಚಲೋ ನೀರಿನಾಗ ಅದ್ದಿ ಹಿಂಡಿ ಮುಖ ಒರೆಸ್ಕೋಬೇಕು. ಅರ್ಥ ಆಯ್ತಲ್ಲ? ಈಗೆಲ್ಲ ಮುಖ್ಯವಾಗಿ.
ಯಾವ ಊರು ಯಜಮಾನ್ರೆ?
ನಮ್ಮದು ಸುಂಕ ತಾಲೂಕು, ಇಲ್ಲಿ ಗ್ರಾಮ ಪಂಚಾಯತಿ ಸೇರಿದ್ವಿ. ಇಲ್ಲಿ ಇದು ಉಚಿತ ಇದು ಕಣ್ಣು ಆಪ್ರೇಷನ್ ಐತೆ ಅಂತ ಹೇಳಿದರು. ಅದಕ್ಕೆ ಹೊಸಪೇಟೆಗೆ ಬಂದಿದ್ವಿ. ಅಲ್ಲಿ ಶ್ರೀನಿವಾಸ್ MLA ಕಡೆಯಿಂದ ಹೇಳಿದ್ರು, ಬಂದಿದ್ವಿ. MLA ಕಡೆಯಿಂದ ಮಾಡ್ತಾಯಿದ್ದೀವಿ ಅಂತ ಮಾಡಿಸ್ತಾ ಇದ್ದಾರೆ. ಈಗ ಅನುಕೂಲ ಐತಿ ನಮಗೆ. ಕಣ್ಣಿಂದ ಭಾಳ ಪ್ರಾಬ್ಲಮ್ ಇತ್ತು ಹೊಸ್ದಾಗ. ಅದಕ್ಕೋಸ್ಕರ ಈಗ ಉಚಿತ ಶಸ್ತ್ರಚಿಕಿತ್ಸೆ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಐತಿ, ನಮಗೆ ಚೆನ್ನಾಗೈತಿ, ನಮಗೆ ಮಾಡ್ತಾಯಿದ್ದಾರೆ, ಅದು ಒಳ್ಳೆಯದು. ಸಾಹೇಬ್ರಿಗೆ ಹೇಳೋಕ್ಕಿಂತ ಇನ್ನೂ ಭಾಳ ಆಪ್ರೇಷನ್ ಒಂದಂತಲ್ಲ, ಎಲ್ಲ ರೀತಿಯಿಂದಲೂ ಅನುಕೂಲ ಐತಿ ನಮ್ಮೂರಿಗೆ, ಊರಿಗೂ ಅನುಕೂಲ ಐತಿ. ಏನು ನಮ್ಮ ನಾವು ಮನೆ ಹತ್ರ ನಮ್ಮ ಮಗಳು ಟ್ಯೂಷನ್ ಮಾಡ್ತಾಳೆ, ಅದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ರು. ಮೊನ್ನೆ ಒಂದು 5,000 ಚಿಲ್ಲರೆ ಕೊಟ್ಟಿದ್ರು. ಹಿಂಗೆ ಈ ಹುಡುಗರು ಕೆಳಗೆ ಕುಂದ್ರಿಸ್ಬೇಡಮ್ಮ, ಪಾಠ ಹಚ್ಚಿ ಕುಂದ್ರಿಸು ಅಂತ ಹೇಳಿ ಎಲ್ಲ ರೀತಿಯಿಂದಲೂ ಅನುಕೂಲ ಐತ್ರಿ. ಆದರೂ ನಮ್ಮ MLA ಇನ್ನೊಂದು ಸಲ ಬರಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದೀವಿ. ಎಲ್ಲರೂ ಇವ್ರಿಗೆ ಓಟ್ ಹಾಕಿ ಇನ್ನೊಂದು ಸಲ ಬರಲಿ ಅಂತ ಹೇಳಿ ಹೇಳ್ತೀವಿ.
ಬಡವರಿಗೆ ಬಗ್ಗರಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿದ. ಕಣ್ಣಿದ್ದರೆ ಕಣ್ಣು ಕೊಟ್ಟ ಪರಮಾತ್ಮ. ಒಳ್ಳೇದು ಮಾಡಿದ್ದಾನೆ ನಮಗೆ, ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾನೆ MLA ಸಾಬ್ರು. ಏನು ತೊಂದರೆ ಇಲ್ಲ ಬಡವ್ರ ಬಗ್ಗರಿಗೆ. ಸಿಕ್ಕಿರೋದು ಮಹಾ ಪುಣ್ಯ ನಮಗೆ. ಒಳ್ಳೇದು ಮಾಡಿದ್ದಾನೆ ಪುಣ್ಯಾತ್ಮ. ಕಣ್ಣಿಲ್ದವ್ರಿಗೆ ಕಣ್ಣು ಬರೋಂಗೆ ಮಾಡಿದ್ದಾನೆ ಪುಣ್ಯಾತ್ಮ. ಯಾವ ಪುಣ್ಯಾತ್ಮ ಮಾಡಿರಲಿಲ್ಲ. ಹಾಂ, ಈ ಪುಣ್ಯಾತ್ಮ ಮಾಡಿದ್ದಾನೆ ನಮಗೆ ಕರ್ನಾಟಕನೇ. ಏನು ಹೇಳ್ಬೇಕು ಅವ್ರು.
ಮುಂದೆ ಮುಂದುವರಿಸ್ತಾರೆ ಅವ್ರು. ಇನ್ನು 10 ವರ್ಷ ಇದ್ರೆ ಗುಡಿಕೋಟೆ ಬೇಕಾದಂಗೆ ಮುಂದುವರಿಸ್ತಾರೆ ಅವ್ರು. ಗುಡಿಕೋಟೆ ಬರೀ ಕಗ್ಗಿ ಕಳ್ರಿ ಅವ್ರು. ಬರೀ ಬಂದು ತಿಂದುಬಿಡೋದು, ಒಳಗೆ ಇಟ್ಕೊಂಡು ತಿಂಬೋದು. ಏನು ಮಾಡ್ಯಾರ ಅವ್ರು? ಏನೇನು ಮಾಡಿಲ್ಲ. ಈಗ 2 ವರ್ಷದಿಂದ ಒಣಕೋ ಬಂದು ಬೇಕಾದಂಗೆ ಇಂಪ್ರೂವ್ ಮಾಡ್ಯಾರ. ಹಾಂ, ಇಲ್ಲಿದ್ದು ಅಲ್ಲಿ ಆಸ್ಪತ್ರೆ, ಅದು ಆಸ್ಪತ್ರೆಗೆ ಬಾಲ್ ಪುಳ ಎಲ್ಲ ಮಾಡ್ಯಾರ, ಒಳ್ಳೆ ಇಂಪ್ರೂವ್ ಮಾಡ್ಯಾರ. ಇನ್ನು 10 ವರ್ಷಕ್ಕಿಂತ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ಅವರು. ಇವಾಗ ಇನ್ನು ಫಸ್ಟಿಗೆ ಹಿಂಗಿದ್ರೆ ಚಿನ್ನ. ಹಾಂ, ಇನ್ನು ಜಾಗ ಆಗೋದಿಲ್ಲ, ಮುಂದಕ್ಕೆ ಬೇರೆ ಮಾಡೋಣ, ಇಂಪ್ರೂವ್ ಜಾಗ ಈ ಜನಕ್ಕೆ ಆಗೋದಿಲ್ಲ ಅಂತಂದು ಹೇಳಿದಾರೆ ಮೊನ್ನೆ ಬಂದಾಗ. ಹಾಂ, ಮಾಡಿಸ್ಯಾರ ಅವ್ರು ಇಲ್ಲಿದ್ದಕ್ಕೆ ಮಾಡಿಸಿದ್ದು ನಾವು. ಅಲ್ಲಿದ್ದ ಅಲ್ಲಿ ಇಲ್ಲಿದ್ದು ಅವರೇ ಮಾಡಿಸಿರೋದು. ಅಲ್ಲಿ ಮಾಡಿಸೋದವರು ಇಲ್ಲಿ ಮಾಡಿಸಿದ್ದು, ಇಲ್ಲಿಗೆ ಬರ್ಕೊಟ್ಟಿದ್ರೆ ಇಲ್ಲಿಗೆ ಹೋಗಾಕಿ ಇಲ್ಲಿಗೆ ಬಂದು ಅದು ಮಾಡ್ತಾರೆ, ಬೇಕಾದಂಗೆ ಮಾಡ್ತಾರೆ. ಬಡವ್ರ ಮೇಲೆ ಐತೆ ಅವ್ರಿಗೆ ಅನುಕೂಲ, ಸಾಹುಕಾರಗಳ ಮೇಲೆ ಇಲ್ಲ ಅವ್ರಿಗೆ. ಅದು ಅನುಕೂಲ ಆಗೋದು. ಬಡವ್ರನ್ನ ಬೇರೆ ಕಾಣಕ್ಕೆ ಹಾಕ್ಕೊಂಡು ನೋಡ್ಕೊಂತಾರೆ, ಬೇರೆ ಕಾಣಕ್ಕೆ ಹಾಕಿ ನೋಡ್ಕೊಂತಾರೆ ಇವ್ರು ಯಾರು ಏನು ಹೆಂಗೆ ಅಂತ. ಸಾಹುಕಾರ ಮಾಡೋದಿಲ್ಲ, ಬಡವರಿಗೆ ಮಾಡೋದು ಸಹಾಯ. ನೆನೆಸ್ಬೇಕು ನಮ್ಮ ಅಪ್ಪನ ನಾರಾಯಣ. ಇನ್ನು 10 ವರ್ಷಕ್ಕೆ ಬೇಕಾದಂಗೆ ಮಾಡ್ತಾನೆ ಇನ್ನೂ ನಾನು.